ಇಡ್ಲಿಯಲ್ಲಿನ ಪ್ಲಾಸ್ಟಿಕ್ ಕವರ್ ಬಳಕೆ ಬೆನ್ನಲ್ಲೇ ಎಚ್ಚೆತ್ತ ಮಂಡ್ಯ ನಗರಸಭೆ ಅಧಿಕಾರಿಗಳು ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ಬರೋಬ್ಬರಿ ಎರಡು ಸಾವಿರ ಕೆಜಿ ಪ್ಲಾಸ್ಟಿಕ್ ವಶಕ್ಕೆ ಪಡೆದು ಹನ್ನೆರಡು ಸಾವಿರ ದಂಡ ಕಲೆಕ್ಟ್ ಮಾಡಿದ್ದಾರೆ.
ಇದು ಇಡ್ಲಿ ಬಟ್ಟೆ ಬೇರೆ, ಇದಕ್ಕೆ ನಾವು ಇಡ್ಲಿ ಬಟ್ಟೆ ಯೂಸ್ ಮಾಡಂಗಿಲ್ಲ.
ಹಾ
ಇಡ್ಲಿ ಬಟ್ಟೆ ನಿಮಗೆ
ಅಶೋಕ
ನೋಡಿ.
ಇಲ್ಲ ಇಲ್ಲೇ ಕಾಣಿಸ್ತದೆ ಇದೆ. ಮಾಲೀಕರು ಕುಕ್ಕಿಂಗ್ ಏರಿಯಾ ಬಹಳ ಚಿಕ್ಕದಿದೆ. ದೊಡ್ಡ ಹೋಟೆಲ್ಗೆ ಕುಕ್ಕಿಂಗ್ ಏರಿಯಾ ತುಂಬಾ ವೆಂಟಿಲೇಷನ್ ಇಲ್ಲ.
ಚೈನೀಸ್ ಮಾತ್ರ ಅಷ್ಟೇ.
ಎಲ್ಲಿದೆ ವೆಂಟಿಲೇಷನ್?
ಕೊಡಬೇಡಿ ಅಂತಂದ್ರು.
ಅಲ್ಲ, ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಅವರು ಕೊಡಬೇಡಿ ಅಂತಂದ್ರು. ಒಂದು ಇದು ಇದು ಅಂದ್ಬಿಟ್ಟು.
ಇದು ಗ್ರೇಡ್, ಇದು ಕಂಟೈನರ್ ಬಾಕ್ಸ್ ಇದು ನಾವು ಬೇರೆ.
ನಗರಸಭೆ ಆಯುಕ್ತರಾದ ಪಂಪಾಶ್ರೀ ಯೋಜನೆ ಮೇರೆಗೆ ನಗರದ ವಿವಿಧ ಹೋಟೆಲ್ಗಳು ಹಾಗೂ ಅಂಗಡಿಗಳ ಮೇಲೆ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿದರು.
ನೀವು ಅಲ್ಲಿ ಪಾರ್ಕಿಂಗ್ ಮಾಡ್ಸಿದ್ರೆ ಈಗ ಅಲ್ಲಿಂದ ಯಾರು ಹೊರಗೆ ಚಾನ್ಸೇ ಇಲ್ಲ. ನೀವು ಅಲ್ಲಿಗೆ
ಪೇಟೆ ಪೂಜೆ ಮಾಡಿದ್ರು ನೋಡಿ, ಆ ಮೂರು ದಿವಸ ಆ ಕಡೆ ಮೂರು ದಿವಸ ಈ ಕಡೆ. ನೀವು ಪರ್ಮನೆಂಟ್ ಆ ಕಡೆ ಮಾಡಿ.
ನೀವು ಪಾರ್ಕಿಂಗ್ ಇಲ್ಲೆಲ್ಲ ಮಾಡಿಸ್ಬಿಟ್ಟಿದೆ. ನಿಮ್ ಬಿಸ್ನೆಸ್ ಆಯ್ತಲ್ಲ, ನಿಲ್ಸ್ಬಿಟ್ಟು ಪಟ್ಟನ್ ಬರ್ತಾರೆ, ತಗೊಂತಾರೆ, ಹೊಡೋಯ್ತಾರೆ.
ಹೌದು ಸರ್.
ಆಯ್ತು ನೆನ್ನೆ ಹೇಳ್ದೋ ಇಲ್ಲ, ನಾನು ಪುನಃ ಅದಕ್ಕೆ ಇಲ್ಲಿಗೆ ಬಂದೆ ನಾನು.
ಆಯ್ತು ಸರಿ ಸರ್. ಇಂಟಿಮೇಟ್ ಮಾಡಿದಲ್ಲ ಅವರು.
ಫಸ್ಟೇ ಬೈ
ಮತ್ತೆ ನೀವು ಇದೇ ಕವರ್ ಯೂಸ್ ಮಾಡ್ತಾ ಇದ್ದೀರಾ?
ಹೋಟೆಲ್ಗಳು, ಚಾಟ್ ಸೆಂಟರ್, ಹಣ್ಣಿನ ಅಂಗಡಿಗಳಿಗೆ ದಾಳಿ ನಡೆಸಿ ಇದುವರೆಗೆ ಅಧಿಕಾರಿಗಳು ಹನ್ನೆರಡು ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ. ಪ್ಲಾಸ್ಟಿಕ್ ನಿಷೇಧ ಮಾಡಬೇಕೆಂಬ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ದಂಡ ಹಾಕಿ ಅಂಗಡಿ ಮಾಲೀಕರಿಗೆ ಅಧಿಕಾರಿಗಳು ನೋಟಿಸ್ ಕೊಟ್ಟು ಎಚ್ಚರಿಕೆ ನೀಡಿದ್ದಾರೆ.
ಆಯ್ತು ನೆನ್ನೆ ಹೇಳ್ದೋ ಇಲ್ಲ, ನಾನು ಪುನಃ ಅದಕ್ಕೆ ಇಲ್ಲಿಗೆ ಬಂದೆ ನಾನು.
ಇಂಟಿಮೇಟ್ ಮಾಡಿದಲ್ಲ ಅವರು.
ಫಸ್ಟೇ ಬೈ
ಮತ್ತೆ ನೀವು ಇದೇ ಕವರ್ ಯೂಸ್ ಮಾಡ್ತಾ ಇದ್ದೀರಾ?
ಇನ್ನೇನು ತಗೋಗಿದ್ದೀವಿ.
ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಆಯುಕ್ತರಾದ ಪಂಪಾಶ್ರೀ, ಪ್ರತಿಯೊಬ್ಬ ಗ್ರಾಹಕ, ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತವಾಗಿ ಪ್ಲಾಸ್ಟಿಕ್ ಬಳಕೆ ನಿಷೇಧಕ್ಕೆ ಸ್ಪಂದಿಸಿದರೆ ನಗರಸಭೆಯ ಪ್ರಯತ್ನಕ್ಕೆ ಪ್ರತಿಫಲ ಸಿಗುತ್ತೆ. ಪ್ಲಾಸ್ಟಿಕ್ ಬಳಕೆ ವಿಚಾರದಲ್ಲಿ ಸಾರ್ವಜನಿಕರು ಜಾಗೃತರಾಗಬೇಕು. ಅವರ ಸಹಕಾರದಿಂದ ಮಾತ್ರ ನಗರ ಸ್ವಚ್ಛ ಹಾಗೂ ಸುಂದರವಾಗುತ್ತೆ. ಪ್ಲಾಸ್ಟಿಕ್ ಬಳಕೆ ಕಂಡು ಬಂದರೆ ಅಂತಹ ಹೋಟೆಲ್ ಸೀಸ್ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಮಂಡ್ಯ ನಗರಸಭಾ ವ್ಯಾಪ್ತಿನಲ್ಲಿ ತುಂಬ ಕಡೆ ತುಂಬ ಪ್ಲಾಸ್ಟಿಕ್ ಬಳಕೆ ಇದೆ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಬಳಕೆ ಒಂದು ದೊಡ್ಡ ಮಾರಕ ಪಿಡುಗು ಪಿಡುಗು ಥರನೇ. ಹಾಗಾಗಿ ಇದನ್ನು ಏನು ಅವನತಿಗೊಳಿಸ್ಬೇಕು ಅಥವಾ ನಾಶಗೊಳಿಸ್ಬೇಕು ಅಂದರೆ ಬರೀ ಅಫಿಷಿಯಲ್ ಕಡೆಯಿಂದ ಆಗಲ್ಲ. ಇದಕ್ಕೆ ಜನಪ್ರತಿನಿಧಿಗಳು ಮತ್ತು ನಮ್ಮ ಸಾರ್ವಜನಿಕರು ಹಾಗೂ ವರ್ತಕರು ಕೂಡ ಎಲ್ಲರೂ ತುಂಬಾ ಸಹಕಾರ ಮಾಡಬೇಕಾಗುತ್ತೆ. ಯಾಕೆಂದರೆ ಈಗ ಒಂದು ಹಸು ಕೂಡ ಅಲ್ಲಿ ಎಲ್ಲೋ ಕಸ ಅಂತ ಚೆಲ್ಲಿದರೆ ಅದ್ರಲ್ಲಿ ಪ್ಲಾಸ್ಟಿಕ್ ಇದ್ದರೆ ಅದನ್ನೇ ತಿನ್ನೋಕೆ ಹೋಗುತ್ತೆ. ಸೊ ಪ್ರಾಣಿಗಳಿಗಂತೂ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ನಾವು ಇದನ್ನು ಒಂದು ಇನಿಷಿಯೇಟಿವ್ ಆಗಿ ತೊಗೊಂಡು ಎಲ್ಲ ಕಡೆ ದಾಳಿ ಮಾಡ್ತಾಯಿದ್ದೀವಿ.
ಒಂದು ಮೇ ಬಿ ಒಂದು ಟೂ ಮಂತ್ಸಿಂದನೂ ಶುರು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಎಂಟು ಕಡೆ ದಾಳಿ ಆಗಿದೆ ಇವಾಗ. ಎಕ್ಸಾಂಪಲ್ಗೆ food street, V V Nagar, Guttal colony, Chamundeshwari Nagar, ಈ ಥರ ಹಂಡ್ರೆಡ್ ಫೀಟ್ ರೋಡು, ಇಂಥ ಕಡೆ ಎಲ್ಲ ದಾಳಿ ಮಾಡೋಕೆ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ಎರಡು ಕೆ ಎರಡು ಸಾವಿರ ಕೆ ಜಿ ಟನ್ ಎರಡು ಸಾವಿರ ಕೆ ಜಿಯಷ್ಟು ನಮಗೆ ಪ್ಲಾಸ್ಟಿಕ್ ಸಂಗ್ರಹಣೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೇನು ಅಂತಂದರೆ, ದಯವಿಟ್ಟು ಪ್ಲಾಸ್ಟಿಕ್ಕನ್ನೇ ಬೇರ್ಪಡಿಸಿ ನಮ್ಮ ಕಸದ ವಾಹನ ಬರುತ್ತೆ ಅಲ್ಲಿಗೆ ಕೊಡಬೇಕು. ಅಂದರೆ ಫಸ್ಟ್ ಆಫ್ ಆಲ್ ಅವ್ರು ಯೂಸ್ ಮಾಡಿದರೆ, ಯೂಸ್ ಮಾಡದೇ ಇರೋದು ತುಂಬ ಒಳ್ಳೆಯದು. ಎಲ್ಲ ದೇಶ, ರಾಜ್ಯ, ನಗರ, ಪಟ್ಟಣ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ದಯವಿಟ್ಟು ಯಾವುದೇ ಸಾರ್ವಜನಿಕರು ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ ಅಂತ ತುಂಬ ಕಳಕಳಿಯಿಂದ ಕೇಳ್ಕೊತಿದ್ದೀವಿ. ಹಾಗೆಯೇ ಪ್ಲಾಸ್ಟಿಕ್ ಬದಲು ನೀವು ಇದು ಚೀಲ ಬರುತ್ತದಲ್ಲ, ಬಟ್ಟೆ ಚೀಲ, ಅದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ವರ್ತಕರು ಅಷ್ಟೇ, ಯಾವುದೇ ಏನು ಬರ್ತಾರಲ್ಲ ಇವರು ಗ್ರಾಹಕರು, ಅವ್ರಿಗೆ ಯಾವುದೇ ಪ್ಲಾಸ್ಟಿಕ್ಕನ್ನು ಕೊಡದೆ ಎಲ್ಲರಿಗೂ ನೀವು ಬಟ್ಟೆ ಚೀಲನ ಕೊಟ್ಟು ಸಹಕರಿಸಬೇಕು ಅಂತ ನಾವೆಲ್ಲರಲ್ಲೂ ಕೇಳ್ಕೊತಾ ಇದ್ದೀವಿ ಸರ್. ದಂಡ ಒಂದು ಕಡಿಮೆನೇ ಆಗಿದೆ, ಯಾಕಂದರೆ ಫಸ್ಟ್ ಟೈಮ್ ವಾರ್ನ್ ಮಾಡ್ತಾ ಇದ್ದೀವಿ ಮತ್ತು ನೋಟಿಸ್ ಎಲ್ಲ ಇಶ್ಯೂ ಮಾಡಿದ್ದೀವಿ. ಇವಾಗ ಒಂದು ಹನ್ನೆರಡು ಸಾವಿರ ಅಷ್ಟು ದಂಡ ಬಂದಿದೆ ಅಷ್ಟೇ. ಹೌದು ಸರ್, ಅದನ್ನು ಇಡ್ಲಿದು ಹೋಟೆಲ್ಸ್ಗೆಲ್ಲ ಹೋಗಿ ರೈಡ್ ಮಾಡಾಗಿದೆ. ಅದರಲ್ಲೂ ಇಡ್ಲಿ ಪ್ಲಾಸ್ಟಿಕ್ ಬಳಸೋದನ್ನು ನಿಷೇಧಿಸಿ, ಇಲ್ಲ ಅಂತಂದರೆ ನಾವು ಡೋ ಏನು ಶಾಪ್ನ ಕ್ಲೋಸ್ ಮಾಡಿಸ್ತೀವಿ ಅಂತ ಹೇಳ್ಕೊಂಡು.
ಕಾರ್ಯಾಚರಣೆಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಚಲುವರಾಜ್, ಮಂಜೇಶ್, ಅಶ್ವಥ್ ಭಾಗಿಯಾಗಿದ್ದರು.